ನಿಮ್ಮ ನಿಮ್ಮ ಕಾರ್ಡ್ಸ್ ತೋರಿಸ್ರಿ. ಕೈ ಎತ್ತಿ. ಹಾ, ಈಗ ನಿಮ್ಮ ನಿಮ್ಮ ಬಂದಿರೋ ನಂಬರ್ಸ್ನ ಇಲ್ಲಿ ಬರೀರ್ ಬರ್ರಿ, ಕೊಮ ಹಾಕಿ. ಎಸ್, ತೋರ್ಸು. ಹ್ಮ್ ಹ್ಮ್ ಎಕ್ಸ್ ನಿನ್ನಲ್ಲಿರುವ ಚರಾಕ್ಷರ, ಚರಾಕ್ಷರ ಎಕ್ಸ್ ನಿನ್ನಲ್ಲಿ ಎಕ್ಸ್. ಯಾವ ರೀತಿಯ ಪದಗಳು? ಗುಡ್. ಏನಿದು?
X cube.
X cube ಬರಿ. ಜೊತೆಯಾಗಿ ಬಂದಿರೋದು ಯಾವ್ಯಾವ್ದೆಲ್ಲ ಇದಾವೆ? ನಿಂತ್ಕೊಳ್ರಿ. ಎಕ್ಸ್ ಕ್ಯೂಬ್ ಬಂದಿರೋರು ಕಾರ್ಡ್ಸ್. ಎಸ್, ನಿಂತ್ಕೊಳ್ರಿ. ಯಾರ್ಯಾರೆಲ್ಲ ಇದ್ದೀರಿ ನಿಮ್ಮ? ಹಾ, ಕರೆಕ್ಟ್. ಎಕ್ಸ್ ಕ್ಯೂಬ್ ಇದೆ ಚರಾಕ್ಷರ. ಬೇರೆ ಯಾವ್ದಾರ ಇದೆನಾ? ಇಲ್ಲ. ಘಾತಾಂಕ ಎಷ್ಟಿದೆ ಎಲ್ಲದ್ರದ್ದು? ಮೂರು ಇದೆ. ಘಾತಾಂಕ ಬೇರೆ ಇಲ್ಲ, ಚರಾಕ್ಷರ ಅದೇ ಇದೆ. ಹಾಗಾಗಿ ಇಂಥ ಪದಗಳನ್ನು ನಾವು ಏನಂತ ಹೇಳ್ತೇವೆ? ಸಜಾತೀಯ ಪದಗಳು. ನಿಮ್ಮಲ್ಲಿರುವ ಚರಾಕ್ಷರ ಯಾವುದು? ಎಕ್ಸ, ವೈ, ಜಡ್ಡ ಯಾವ್ದಿದೆ ಚರಾಕ್ಷರ? ವೈ ಇದೆ. ಅವೆಲ್ಲದರ ಘಾತಾಂಕ ಎಷ್ಟಿದೆ? ಎರಡು. ಸೊ ಘಾತಾಂಕವೂ ಒಂದೇ, ಚರಾಕ್ಷರವೂ ಒಂದೇ. ಇಂಥ ಪದಗಳನ್ನ ಏನಂತ ಹೇಳ್ತೇವೆ ನಾವು? ಏನಂತ ಹೇಳ್ತೇವೆ ಮಕ್ಕಳ ಇಂಥ ಪದಗಳನ್ನ? ಸಜಾತೀಯ ಪದಗಳು. ನಿನ್ನಲ್ಲಿರುವ ಬೀಜೋಕ್ತಿ ಯಾವುದು?
X two.
X square. ನಿನ್ನಲ್ಲೇನಿದೆ?
Y.
X Y. ನಿನ್ನಲ್ಲಿ? ನಿಮಗೆ ಯಾರಾದ್ರೂ ಜೊತೆ ಇದ್ದಾರಾ? ಎಕ್ಸ್ ಸ್ಕ್ವೇರ್ ಅನ್ನೋರು ಯಾರಾದ್ರೂ ಇದ್ದಾರಾ? ಇಲ್ಲ. ನಿನಗೆ ಎಕ್ಸ್ ವೈಗೆ ಯಾರಾದ್ರೂ ಇದ್ದಾರಾ? ಯಾರೂ ಇಲ್ಲ. ನಿನಗೆ ಎಕ್ಸ್ ವೈ ಸ್ಕ್ವೇರ್ ಯಾರಾದ್ರೂ ಇದ್ದಾರಾ? ಯಾರೂ ಇಲ್ಲ. ಹಾಗಾದ್ರೆ ಇಂಥ ಪದಗಳನ್ನು ನಾವು ಏನಂತ ಕರಿತೇವೆ? ಹಾ, ವಿಜಾತೀಯ ಪದಗಳು ಅಂತ ಹೇಳ್ತೇವೆ.